ತಾರೀಕು ಹನ್ನೊಂದು ಆಗಸ್ಟ್ ನಾವು ಭಾನುವಾರ ನಮ್ಮ ಮ್ಯೂಸಿಕ್ ತಂಡದ ಪರವಾಗಿ ಆಟಿಡೋಕಿ ದಿನ ಕಾರ್ಯಕ್ರಮವನ್ನು ನಾವು ಆಚರಿಸಿದ್ದೇವೆ ಅದ್ರಲ್ಲಿ ಏನು ಅಂದ್ರೆ ನಾವು ನಮ್ಮ ಸಂಸ್ಕೃತಿ ನಮ್ಮ ಆಟಿಡೋಕಿ ದಿನ ಆಷಾಢ ಮಾಸದ ಭವನ ಆಚರಣೆ ಹಾಗೆ ನಮ್ಮೆಲ್ಲರ ಒಂದು ತುಳು ಜನಪದ ಗೀತೆ ತುಳು ಚಿತ್ರ ಗೀತೆ ಇಂಥದ್ದೆಲ್ಲ ಕಾರ್ಯಕ್ರಮ ನಾವು ಎಲ್ಲ ವಿತ್ ಫ್ಯಾಮಿಲಿ ನಾವು ಆಯೋಜನೆ ಮಾಡಿದ್ದೇವೆ ಅದರಲ್ಲಿ ಈಗ ಈಗೆಲ್ಲ ವೈರಲ್ ಆಗ್ತಾ ಇದೆ ಒಂದು ವಿಡಿಯೋ ಆ ಒಂದು ಸುಮಸನೆಯ ಒಂದು ಅಪ ಅಪಾದನೆಯನ್ನ ಹಾಕ್ತಾ ಇದ್ದಾರೆ ಅವರಿಗೆಲ್ಲ ನಾನು ಕೇಳ ಈ ಕೊನೆ ಮೊದಲಿನಿಂದ ಕೊನೆಯವರೆಗೂ ನೋಡಿ ಆ ವಿಡಿಯೋದಲ್ಲಿ ಆ ಸಹೋದರಿ ಏನಾದರೂ ನಿಮ್ಗೆ ತುಂಡು ಉಡಿಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರಾ ಅಥವಾ ಕೈಯಲ್ಲಿ ಹೆಂಡದ ಬಾಟ್ಲಿ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರಾ ಅಥವಾ ಸ್ವಂಟದನ್ನ ತಳ್ಕೊಬಳಕೆ ಡ್ಯಾನ್ಸ್ ಮಾಡ್ತಾ ಇದ್ದಾರಾ ಡಿಸ್ಕೋ ಡ್ಯಾನ್ಸ್ ಏನಾದ್ರು ಸ್ಟೆಪ್ ಹಾಕಿದಾರಾ ಇಲ್ಲ ಅವರು ಗೌರವ ಒಪ್ಪದಿಂದ ತನ್ನ ಸಂಪೂರ್ಣ ಸರ್ಗನ್ನ ಹೊತ್ಕೊಂಡು ಬೆನ್ನನ್ನು ಮುಚ್ಕೊಂಡು ಗಾಂಭೀರ್ಯತೆಯಿಂದ ಹೆಚ್ಚ ಹಾಕಿದ್ರೆ ಅದನ್ನ ನೋಡುವಾಗ ಎಲ್ಲ ದರ್ಶಕರು ಕೆಲವರು ಕೈ ಮುಗಿತಾ ಇದ್ದಾರೆ ನಾನಂತೂ ಆ ಆದ ಮೇಲೆ ನಾನು ಹೋಗಿ ಕಾಲಿಗೆ ಬಿದ್ದಿದ್ದೇನೆ ಈ ವಿಡಿಯೋ ಎಲ್ಲರೂ ಕೈ ಮುಗಿದ ವಿಡಿಯೋ ಯಾರಿಗೂ ಕಾಣಿಸಿಲ್ಲ ಅವರೊಂದು ನರ್ತನ ಮಾಡಿದ್ರು ಅದು ಅಲ್ಲಿ ಮಾಡುದಲ್ಲ ಅದು ಇಲ್ಲಿ ಮಾಡುದಲ್ಲ ಪದ್ಧತಿ ಉಂಟು ಇದು ಪದ್ಧತಿ ಉಂಟು ಅಂತ ಹೇಳಿ ಕೆಲವರೆಲ್ಲ ಮಾತಾಡ್ತಾ ಇದ್ದಾರೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಸೊ ಎಲ್ಲ ವೀಕ್ಷಕರಿಗೂ ಹೇಳೋದು ಈ ವಿಡಿಯೋನ ಮೊದಲಿನಿಂದ ಕೊನೆಯವರಿಗೆ ನೋಡಿ ಈಗ ನೋಡಿ ನಾವು ಕಾಶಿ ಮತರ ಯಾತ್ರೆ ಎಲ್ಲ ನಾವು ಮಾಡ್ತಾ ಇದ್ರೆ ನಮ್ಗೆ ಅಲ್ಲಿ ರೈಲಲ್ಲಿ ಹೋಗುವಾಗ ರೈಲ್ವೆ ಸ್ಟೇಷನ್ ಆಗ್ಲಿ ಎಲ್ಲ ಗಿಲ್ ಆಗ್ಲಿ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಅಂತ ಹೇಳಿ ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಕರೀತಾರೆ ಅವಾಗ ನಾವು ನಾನು ಶಾರ್ಟ್ಸ್ ಹಾಕೊಂಡಿದ್ದೀನ ನಾನು ಜೀನ್ಸ್ ಅಲ್ಲಿ ಇದೀನ ನಾನು ಶೂ ಅಲ್ಲಿ ಇದೀನ ನಾನು ಬನಿಯಲ್ಲಿ ನೋಡುದಿಲ್ಲ ನಾವು ಭಕ್ತಿ ಪರವಶರಾಗಿ ನಾವು ಹೋಗಿ ಹರೇ ರಾಮ ಹರೇ ಕೃಷ್ಣ ಅಂತ ಹೇಳಿ ತಲ್ಲಿ ನಾವು ಎರಡೇ ಹೆಜ್ಜೆ ಡ್ಯಾನ್ಸ್ ಮಾಡಿ ಬರ್ತೇವೆ ಅದೇ ರೀತಿ ಈ ಒಂದು ಅದು ಅತಿ ಆಕರ್ಷಣೀಯವಾದಂತಹ ಒಂದು ಪದ್ಯ ಅದಕ್ಕೆ ಆರು ದೈವಾರದ ಆ ಮೇಡಮ್ ನೋಡಿ ಅವ್ರ ಮನೆಗೆ ಬನ್ನಿ ಅವರು ನಾಗಾರಾಧಕರು ಪ್ರಕೃತಿ ಆರಾಧಕರು ದೇವಿ ರಕ್ತೇಶ್ವರಿ ಆರಾಧಕರು ಸ್ವತಃ ದೇವಿ ಈ ನತನ ಆದ್ಮೇಲೆ ಅವರು ತನ್ನ ಕತ್ತಿನಲ್ಲಿರುವ ಸ್ಥಳದಲ್ಲಿ ದೇವಿಯ ಪ್ರತಿಮೆ ಇದೆ ಅದನ್ನ ತನ್ನ ಎರಡೂ ಕಣ್ಗಳಿಗೆ ಹೊತ್ಕೊಂಡಿದ್ದಾರೆ ಆ ನಾವು ಇದೇ ಒಂದು ಕಾಂತಾರ ಫಿಲ್ಮ್ ಅಂದ್ರೆ ನಾವು ಅದನ್ನ ವಿಶ್ವದಾದ್ಯಂತ ನಮ್ಮ ಒಂದು ದೈವದ ಇದು ಪ್ರಚಾರ ಆಯಿತು ಅಂತ ಹೇಳಿ ನಾವು ಪ್ರಶಂಸೆಯನ್ನು ವ್ಯಕ್ತಪಡಿಸುತ್ತೇವೆ ಇದ್ರಲ್ಲಿ ಏನು ಆಗಿದೆ ಯಾಕೆ ಹುಡುಕಿ ಹಾಗಿದ್ರೆ ಕಾಂತಾರದಲ್ಲೂ ನೀವು ಹುಡುಕು ಅಂತ ಆಯ್ತಲ್ಲ ನೀವು ವಿಷಯದಲ್ಲೂ ಅಂತ ಹೇಳಿ ಆಯ್ತಲ್ಲ ಹುಡುಕನ್ನು ಹುಡುಕ್ ಹುಡುಕು ಹುಡುಕುವಂತ ಅವಶ್ಯಕತೆನೇ ಇಲ್ಲ ನೀವು ವಿಡಿಯೋವನ್ನು ನೋಡಿ ಅರ್ಥ ಆಗ್ತದೆ ಸೊ ಐ ಸ್ಟ್ಯಾಂಡ್ ವಿತ್ ದಟ್ ಸಹೋದರಿ ಹಾಗೆ ನಾವೆಲ್ಲ ಫೋರ್ ಫೋರ್ಮೆಂಟ್ಸು ಆ ಸಹೋದರಿ ಒಟ್ಟಿಗೆ ನಾವು ಇದ್ದೇವೆ ಇನ್ನು ಮುಂದೆಯೂ ಸಹ ನಮ್ಮ ಈ ರೀತಿಯ ವೈಶಿಷ್ಟ್ಯ ಕಾರ್ಯಕ್ರಮಗಳು ನಮ್ಮ ಸಂಪ್ರದಾಯವನ್ನು ನಮ್ಮ ಯುವ ಜನತೆಗೆ ಮುಂದಿನ ಪೀಳಿಗೆ ತಿಳಿಸುವಂತ ಕಾರ್ಯಕ್ರಮಗಳನ್ನ ನಾವು ನಡು ನಡುವ ಆಯೋಜಿಸಿಕೊಂಡು ಬರ್ತೇವೆ ಇದಕ್ಕೆಲ್ಲ ನಾವು ಚೆಕ್ ಬಗ್ಗೋದಿಲ್ಲ ನಿಮ್ಮ ಯಾವುದೋ ವಾದ ವಿವಾದಕ್ಕೂ ನಾನು ರೆಡಿ ಥ್ಯಾಂಕ್ ಯು ನಮ್ಮ ಸ್ನೇಹಿತ ರಾಕೇಶ್ ಶೆಟ್ಟಿ ಅವರು ಹೇಳಿದ ಹಾಗೆ ಕವಿತಾ ಮೇಡಮ್ ಮೊತ್ತಿಂದ ನೋಡಿದ್ರೆ ಅವರು ಒಂದು ದೈವಾರಾಧಕರು ಹಾಗೂ ಹಾಗೂ ಅವರಲ್ಲಿ ಆಕರ್ಷಣೆ ಬರ್ತಾ ಮೊತ್ತಿಂದ ನಾವು ನೋಡಿದಾಗೆ ಅವರು ಅವರ ಮನೆಯಲ್ಲಿ ಕೆಲವು ರೀತಿಯಲ್ಲಿ ಅವರು ದೈವ ಆರಾಧನೆ ಮಾಡ್ತಾರೆ ದೇವಿ ಆರಾಧನೆ ಮಾಡ್ತಾರೆ ವಿಷಯ ಇದರಲ್ಲಿ ಆ ಸಾಂಗ್ ಹೇಳುವಾಗ ಆ ತೊಡು ಸಾಂಗ್ ಹೇಳುವಾಗ ಇಲ್ಲಿನ ಈ ನೆಲದ ಈ ಮಣ್ಣಿನ ವಾಸನೆ ಗೊತ್ತಾಗಲಿಲ್ಲ ಅದು ಬಂದು ದೈವ ಅವರಿಗೆ ಆಕರ್ಷಣೆ ಬಂದಿರ್ಬೋದು ಆ ಆಕರ್ಷಣೆಯಲ್ಲಿ ಅವರು ನರ್ತನ ಮಾಡಿದ್ರು ಅವರು ಒಂದೇ ಒಂದು ಹೆಜ್ಜೆಯಲ್ಲಿ ಅವರು ಇದಾಗ್ಲಿಲ್ಲ ಅವರು ಆ ನರ್ತನ ಹೇಗೆ ಬಂದಿದೆ ಅಂದ್ರೆ ನಿಜವಾಗಿ ದೈವ ಬಂದಾಗ ನಮ್ಗೆ ನಾವು ಕೂಡ ಎಲ್ಲ ಎಲ್ಲ ಒಂದು ಬಾರಿ ಭಕ್ತಿಪೂರ್ವ ಸುಮ್ಮನೆ ಇತ್ತು ಯಾಕಂದ್ರೆ ನಮ್ಗೆ ನಿಲ್ಲಿಸಲಿಕ್ಕೆ ಆಗುದಿಲ್ಲ ಆ ದೈವ ಆಕರ್ಷಣೆ ಅವರಿಗೆ ಬಂದ ಮೇಲೆ ನಾವು ಅದನ್ನು ಯಾರು ನಿಲ್ಲಿಸಲಿಕ್ಕೆ ಆಗುತ್ತದೆ ಇಲ್ಲಿ ಕೂಡ ನೀವು ದೇವಿ ಮಾತ್ಮೆ ಆಟದಲ್ಲಿ ನೋಡಿರ್ಬೋದು ದೇವಿ ಬಂದಾಗ ಯಾರು ನಿಲ್ಲಿಸುವುದಿಲ್ಲ ಅದನ್ನು ಮತ್ತೆ ಲಾಸ್ಟ್ಗೆ ಅವರು ರಂಗ ಪ್ರವೇಶ ಕೆಳಗೆ ಬಂದಾಗ ಅವರಿಗೆ ನೀರು ಪ್ರೋಕ್ಷಣೆ ಮಾಡಿ ನಿಲ್ಲಿಸ್ತಾರೆ ಹಾಗೆ ನಾವು ಕೂಡ ಅವ್ರು ಬಂದು ಪುನಃ ಹಾಗೆ ಕುತ್ಕೊಂಡ್ರು ಅದ ಇದು ಪದ್ಯ ಆದ್ಮೇಲೆ ಅವ್ರು ಬಂದು ಕೂತ್ಕೊಂಡ್ರು ನಾವು ಎಲ್ಲರು ಕೆಲವರೆಲ್ಲ ಅವ್ರನ್ನ ಕೈಗುಟ್ರು ಎಂತ ಮೇಡಮ್ ಇದು ಈ ರೀತಿಯಲ್ಲಿ ನಮ್ಗೆ ದೈವ ನೋಡಿದಾಗ ಆಯ್ತು ಅಂತ ಹೇಳಿದ್ರು ಆ ವಿಡಿಯೋ ನಮ್ಗೆ ನಿಮ್ಮ ಇದರಲ್ಲಿ ಬರ್ಲಿಲ್ಲ ಗೊತ್ತಾಗ್ಲಿಲ್ಲ ಹೀಗೆ ನಾನು ಏನು ಹೇಳುದಿಲ್ಲ ಹೆಚ್ಚು ಹೇಳಲಿಕ್ಕಿಲ್ಲ ಇದು ಸುಮ್ಮನೆ ಇಲ್ಲದ್ರೆ ಅಪಪ್ರಚಾರ ಮಾಡುವಂತದಲ್ಲ ದೈವ ನಿಂದನೇನು ಯಾವಾಗ್ಲೂ ನಾವು ಮಾಡುದಿಲ್ಲ ದೈವನಿಂದನೆ ಮಾಡುದು ನಮ್ ಗೊತ್ತು ದೈವನಿಂದನೆ ಮಾಡಿದ್ವಿ ಏನಾಗ್ತದೆ ನಮ್ಗೆ ಗೊತ್ತಲ್ಲ ಆದ್ರೆ ನಾವು ಈ ತುಳಿನ ಈ ಮಣ್ಣಿನ ವಾಸನೆ ಈ ತುಳಿನ ಒಂದು ಹಬ್ಬ ಒಂದು ಆ ಆಟೆಯನ್ನು ಆಚರಿಸುವುದು ನಮ್ಮೆಲ್ಲರ ಕರ್ತವ್ಯ ಅದನ್ನು ಮಾಡಿದ್ದೇವೆ ಎಲ್ಲ ಸಂಗೀತ ಪ್ರಿಯರಿಗೆ ನಾವೊಂದು ಅವಕಾಶವನ್ನು ಕೊಟ್ಟಿದ್ದೇವೆ ಇದರಲ್ಲಿ ಹೇಳಲಿಕ್ಕೆ ಯಾರಿಗೂ ನಾವು ಕ್ಷಮೆ ಕೇಳುವಂತದ್ದು ಅಗತ್ಯ ಇಲ್ಲ ಯಾಕಂದ್ರೆ ದೈವದ್ದು ಆಕರ್ಷಣೆ ಬಂದಾಗ ನಾವೇನು ಕ್ಷಮೆ ಕೇಳಿ ಅದ್ರಲ್ಲಿ ಅನರ್ಥವಾದ ಯಾವುದು ನೃತ್ಯವನ್ನು ಮಾಡ್ಲಿಲ್ಲ ಸಾಕ್ಷಾತ್ ಆಟಿ ಕಳಂಜ ಬಂದಾಗ ಮಾಡಿದ್ದಾರೆ ನಮ್ಗೆ ಒಂದು ರೀತಿಯಲ್ಲಿ ಅಭಿಮಾನ ಉಂಟು ಅವರ ಮೇಲೆ ಅವರ ಹಿಂದೆ ನಾವು ಇದ್ದೇವೆ ಜೊತೆಗಿದ್ದೇವೆ ಜೊತೆ ಇದ್ದೇವೆ ಯಾರು ಕೃತ್ಯಗಳು ಉಪಾಯ್ತಾರೆ ಹಾಗಾಗಿ ಇದ್ರಲ್ಲಿ ಏನು ಅವಮಾನ ಆಗ್ಲಿಲ್ಲ ಅವಮಾನ ಆಗ್ಲಿಲ್ಲ ಏನು ಆಗ್ಲಿಲ್ಲ ಅಪಚಾರ ಆಗ್ಲಿಲ್ಲ ಅಪಚಾರ ಆಗ್ಲಿ ಹೀಗಾಗಿ ನಾವು ಅಧ್ಯಕ್ಷರು ಮತ್ತು ನಾವು ಎಕ್ಸ್ಪ್ಲನೇಷನ್ ಕೊಟ್ಟ ಹಾಗೆ ಇದು ಕಾರ್ಯಕ್ರಮದ ನಡುವೆ ಒಂದು ಅನಿರೀಕ್ಷಿತವಾಗಿ ನಡೆದಂತ ಘಟನೆ ನಾವು ಆ ದಿನ ತುಳು ಚಲನಚಿತ್ರ ಗೀತೆ ತುಳು ಜಾನಪದ ಗೀತೆ ಆನಂತರ ಕನ್ನಡ ಮತ್ತು ಹಿಂದಿ ಡಿಯೇಟ್ ಹಾಗೂ ಸೋಲೋ ಗೀತೆಗಳನ್ನ ನಾವು ಸಂಗೀತ ಕಾರ್ಯಕ್ರಮವನ್ನ ಆಷಾಢ ಮಾಸದ ದಿನ ಆಟ ಡೋಂಜಿ ದಿನ ದಿನ ನಾವು ಆಯೋಜನೆ ಮಾಡಿದ್ವಿ ಆ ನಡುವಲ್ಲಿ ಬಂದಂತ ಈ ಒಂದು ಚಲನಚಿತ್ರದ ಗೀತೆಯಲ್ಲಿ ಅನಿರೀಕ್ಷಿತವಾಗಿ ಬಂದಂತ ಅತಿಗಳಿಗೆ ಉದ್ರೇಕವಾಗಿ ಅವರು ಉತ್ತೇಜನಗೊಂಡು ರೀತಿ ಗೌರವಪೂರ್ಣವಾಗಿ ಅವರು ನರ್ತನ ಮಾಡಿರ್ತಾರೆ ಹಾಗಾಗಿ ಇದನ್ನ ನಾವು ಅದನ್ನ ದೇ ಆಟಿ ಕಳಂಜೆ ಸಾಕ್ಷಾತ್ ಬಂದು ನಮಗೆ ಆಶೀರ್ವಾದ ಮಾಡಿದ ಅಂತ ಹೇಳಿ ನಾವು ಒಂದು ಭಾವಿಸ್ಕೊಳ್ತೇವೆ ಸೊ ಅನ್ಯತಾ ಇದರಲ್ಲಿ ಯಾರು ತಪ್ಪನ್ನು ಹುಡುಕಬೇಡಿ ಅಂತ ನಾನು ವಿನಂತಿ ಮಾಡಿಕೊಡ್ತೇನೆ